Hello everyone, welcome back to my daily vlogs. ಇದು ಸೋಮವಾರದ ದಿನದ ವ್ಲಾಗ್ ಆಗಿರುತ್ತೆ. ಭಾನುವಾರ ಮನೆಯಲ್ಲಿ ಪೂಜೆ ಮಾಡಿಸಿದ ವ್ಲಾಗ್ನ ನಾನು ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಸೋಮವಾರದ ದಿನ, ಭಾನುವಾರದ ದಿನ ಸಂಜೆನೇ ಎಲ್ಲ ದೇವರೆಲ್ಲ ಸಡಿಲಿಸಿ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಬೆಳಗ್ಗೆ ಸೋಮವಾರದಿಂದನೂ ಕ್ಲೀನ್ ಮಾಡ್ತಾನೇ ಇದ್ವಿ. ಸೊ ಹಾಗೆಯೇ ಸೋಮವಾರ ಸಂಜೆಯಿಂದ ನನಗೆ ಸ್ವಲ್ಪ ಟೈಮ್ ಸಿಕ್ತು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ. ಹಾಗೆಯೇ ಊರಿಂದ ಹಳಸಿನಣ್ಣು ತಂದಿದ್ದರು. ನಮಗೆ ಪೂಜೆ ಅಂದರೆ ಸಮ್ಮರ್ ಬಂತು ಅಂದರೆ ಊರಿಂದ ಹಳಸಿನಣ್ಣು, ಫಸ್ಟ್ ಹಳಸಿನಣ್ಣು ಊರಿಂದ ತಂದು ಕೊಡ್ತಾರೆ. ಸೊ ಹಾಗಾಗಿ ಅವತ್ತಿನ ದಿನ ತಿನ್ನಲಿಕ್ಕೆ ಆಗಲಿಲ್ಲ ಅಂತ ಕೆಲಸ ಎಲ್ಲ ಮುಗ್ದಾದ್ಮೇಲೆ ನಮ್ಮ ಅತ್ತೆ ಇಲ್ಲಿ ಹಳಸಿನಣ್ಣನ್ನ ಬಿಡಿಸ್ತಾ ಇದ್ದಾರೆ. ನಾನು ಹಳಸಿನಣ್ಣು ಹಿಡಿತಾ ಇರಿ, ಅಷ್ಟರಲ್ಲಿ ನಾನು ಸ್ವಲ್ಪ ಚುರುಮುರಿ ಮಾಡ್ಕೊಂಡು ಬರ್ತೀನಿ ಎಲ್ಲರಿಗೂ ಅಂತೇಳಿ ಇಲ್ಲಿ ಅಡುಗೆ ಮನೆಗೆ ಚುರುಮುರಿ ಮಾಡಲಿಕ್ಕೆ ಬಂದಿದ್ದೀನಿ. ಚುರುಮುರಿ ಅಂತೂ ತುಂಬ ಸಿಂಪಲ್ಲು. ಇವಾಗ ಮಾವಿನಕಾಯಿ ಸೀಸನ್ ಬೇರೆ ಅಲ್ವಾ, ಚೆನ್ನಾಗಿ ಸಿಗ್ತಾ ಇದೆ ಮಾವಿನಕಾಯಿ. ಸೊ ಮಾವಿನಕಾಯಿನೂ ಸಹ ತುರಿದ್ಬಿಟ್ಟು ನಾನಿಲ್ಲಿ ಚುರುಮುರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು 2-3 ಈರುಳ್ಳಿ, ಈರುಳ್ಳಿ ಸ್ವಲ್ಪ ಜಾಸ್ತಿ ಇಷ್ಟಪಡೋರಾದರೆ 2-3 ಹಾಕ್ಕೊಳ್ಳಿ. ಸಣ್ಣದಾಗಿ ಕಟ್ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು. ನಾನು ಒಂದು 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ಈರುಳ್ಳಿ ಆದ ನಂತರ ಟೊಮ್ಯಾಟೋದು ಒಳಗಡೆ ಸಿಪ್ಪೆ ಎಲ್ಲ ಅಂದರೆ ಬೀಜ ಇರುತ್ತಲ್ಲ, ಆ ಬೀಜ ಎಲ್ಲ ತೆಗೆದು ಆನಂತರ ಟೊಮ್ಯಾಟೊನೂ ಅಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಟೊಮ್ಯಾಟೊನೂ ಹಾಕೋಬೇಕು. ಟೊಮ್ಯಾಟೊ ಇಷ್ಟ ಇಲ್ಲದೇ ಇದ್ದವರು ಸ್ಕಿಪ್ ಮಾಡ್ಕೋಬೋದು, ಆದರೆ ಸ್ವಲ್ಪ ಜಾಸ್ತಿ ಹಾಕೋದಕ್ಕಿಂತ ಒಂದು ಅರ್ಧ ಟೊಮ್ಯಾಟೊ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಅರ್ಧ ಕ್ಯಾರೆಟು ಸಹ ತುರಿದು ಇಟ್ಕೊಂಡಿದ್ದೀನಿ. ಮಾವಿನಕಾಯಿ, ತೋತಾಪುರಿ ಮಾವಿನಕಾಯಿ ಊರಿಂದ ತಂದಿದ್ದರು. ಇದನ್ನು ಅಷ್ಟೇ ಒಂದು ಅರ್ಧ ಮಾವಿನಕಾಯಿ ಅಷ್ಟೇ ನಾನು ತುರಿದು ಇಟ್ಕೋತಾ ಇದ್ದೀನಿ. ಮಾವಿನಕಾಯಿ ಸೀಸನಲ್ಲಿ ಮಾತ್ರ ಮಾವಿನಕಾಯಿನ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಂಬೆ ರಸ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದು ಮಾವಿನಕಾಯಲ್ಲೇ ಹುಳಿ ಇರುತ್ತೆ ಅಲ್ವ ಸ್ವಲ್ಪ, ಹಾಗಾಗಿ ನಾನು ನಿಂಬೆ ರಸನ ಏನು ಇಲ್ಲಿ ಯೂಸ್ ಮಾಡ್ತಾಯಿಲ್ಲ. ಸೊ ಇಷ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಚುರುಮುರಿ ಅಂತೂ 2 ನಿಮಿಷದಲ್ಲಿ ಪ್ರಿಪೇರ್ ಆಗಿಬಿಡುತ್ತೆ. ಇವಾಗ ಒಂದು ದೊಡ್ಡ ಪಾತ್ರೆ ತೊಗೊಂಡು ಇದಕ್ಕೆ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ರೀತಿ ಬಿಡಿ ಬಿಡಿಯಾಗಿ ಮಾಡಿಕೊಂಡು ಪಾತ್ರೆಗೆ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಟೊಮ್ಯಾಟೊ, ಒಂದು ಹಿಡಿ ಆಗುವಷ್ಟು ಕ್ಯಾರೆಟ್ ತುರಿ ಮತ್ತು ಮಾವಿನಕಾಯಿ ತುರಿ, ಖಾರಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸಿ, ರುಚಿಗೆ ಉಪ್ಪು. ಇಲ್ಲಿ ಪುರಿ ಉಪ್ಪಿನ ಪುರಿ ತೊಗೊಂಡಿದ್ರೆ ನೀವು ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಹಾಕದೆ ಹೋದ್ರೂ ಆಗುತ್ತೆ. ನಾನಿಲ್ಲಿ ಸಪ್ಪೆ ಪುರಿ ತೊಗೊಂಡಿರೋದ್ರಿಂದ ಉಪ್ಪನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಇನ್ನೊಂದು ಸ್ವಲ್ಪ ಆಮೇಲಿಂದನೂ ತಿಂತೀವಿ ಅಂತ ಅಂದರೆ ಒಂದು ಸ್ವಲ್ಪ ಮಸಾಲೆನ ತೆಗೆದಿಟ್ಕೊಳ್ಳಿ. ಆಮೇಲೆ ಬೇಕಾದ್ರೆ ಪುರಿನ ಎಷ್ಟು ಬೇಕೋ ಅಷ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಪ್ರದೀಪ್ ಇನ್ನೂ ಆಫೀಸಿಂದ ಬಂದಿರಲಿಲ್ಲ. ಸೊ ಹಾಗಾಗಿ ಅವ್ರು ಬಂದ ನಂತರ ಇನ್ನೊಂದು ಸ್ವಲ್ಪ ಪೂರಿ ಅವ್ರಿಗೆ ಚುರುಮುರಿ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಬೌಲ್ನಲ್ಲಿ ಮಸಾಲೆನ ತೆಗೆದು ಬೇರೆ ಕಡೆ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರೋವಂಥ ಮಸಾಲೆಗೆ ಎಷ್ಟಾಗುತ್ತೆ ಅಷ್ಟು ಪುರಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಖಾರ ಬೂಂದಿ ಅಥವಾ ಮಿಕ್ಸ್ಚರ್ ಯಾವುದಾದ್ರೂ ಸರಿ, ಮಿಕ್ಸ್ಚರ್ ಇದ್ದರೆ ಮಿಕ್ಸ್ಚರ್ ಹಾಕ್ಕೊಳ್ಳಿ, ಇಲ್ಲ ನಿಪ್ಪಿಟ್ಟಿದ್ರೆ ಅದನ್ನು ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿ ಹಾಕ್ಕೊಳ್ಳಿ. ಕೋಡ್ಬಳೆ ಇದ್ರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಸೇವ್ ಪ್ಲೇನ್ ಸೇವ್ ಇದ್ರೂ ಹಾಕ್ಕೋಬೋದು. ನಾನು ಈ ರೀತಿ ಖಾರ ಮತ್ತು ಕಡ್ಡಿ ಖಾರ ಮತ್ತು ಖಾರ ಬೂಂದಿದು ಮಿಕ್ಸ್ಚರ್ ತೊಗೊಂಡು ಬಂದಿದ್ದೆ. ಅದನ್ನು ಒಂದು 2-3 ಸ್ಪೂನ್ ಆಗೋಷ್ಟು ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಸರ್ವ್ ಮಾಡ್ತಾಯಿದ್ದೀನಿ. ಇಷ್ಟೇ, ತುಂಬಾ ಸುಲಭ. ಬೇಕಿದ್ದರೆ ಸೌತೆಕಾಯಿ ಎಲ್ಲ ಹಾಕ್ಕೋಬೋದು, ಆದರೆ ಸೌತೆಕಾಯಿ ಹಾಕಿದ್ರೆ ಸ್ವಲ್ಪ ಜಾಸ್ತಿ ನೀರು ನೀರು ಥರ ಆಗಿಬಿಡುತ್ತಲ್ಲ, ಮೆತ್ತಗಾಗ್ಬಿಡುತ್ತೆ ಪುರಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸೌತೆಕಾಯಿನ ಏನೂ ಹಾಕಿಲ್ಲ. ಕೆಲವೊಬ್ಬರು ಇದಕ್ಕೆ ಸ್ವೀಟ್ ಚಟ್ನಿ ಮತ್ತು ಪುದೀನ ಚಟ್ನಿ ಎಲ್ಲ ಹಾಕ್ತಾರೆ. ಅದು ಸ್ವಲ್ಪ ಬೇರೆ ಭೇಲ್ಪುರಿ ಮಾಡ್ತಾರೆ ನೋಡಿ, ಅದ್ರ ಸ್ಟೈಲ್ ಆಗಿಬಿಡುತ್ತೆ. ಈ ನಾರ್ಮಲ್ ಚುರುಮುರಿ ಅಂತ ಅಂದರೆ ಈ ಅಂಗಡಿಗಳಲ್ಲಿ ಸಿಗುತ್ತಲ್ಲ ರೋಡ್ ಸೈಡಲ್ಲಿ, ಅದು ಇದೇ ಥರ ಚುರುಮುರಿ ತುಂಬಾ ಸಿಂಪಲ್ಲು, ಬೇಗ ಬೇಗ ಪ್ರಿಪೇರ್ ಮಾಡಿಬಿಡ್ಬೋದು. ಸೊ ನೋಡಿ, ಇಲ್ಲಿ ಇವರೆಲ್ಲ ಕೂತ್ಕೊಂಡು ಹಳಸಿನಣ್ಣು ಬಿಡಿಸೋ ಅಷ್ಟರಲ್ಲಿ ನಾನಿಲ್ಲಿ ಚುರುಮುರಿನ ರೆಡಿ ಮಾಡಿಕೊಂಡು ಎಲ್ಲರಿಗೂ ಒಂದೊಂದು ಪ್ಲೇಟ್ ಕೊಟ್ಟಿದ್ದೀನಿ ತಿನ್ನಲಿಕ್ಕೆ ಅಂತ. ಹಾಗೂ ಹಳಸಿನಣ್ಣು ಜೊತೆಗೆ ತಿಂತಾಯಿದ್ರೆ ಚೆನ್ನಾಗಿರುತ್ತೆ ಸಂಜೆ ಸ್ನ್ಯಾಕ್ಸ್ ಥರ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲರಿಗೂ ಒಂದೊಂದು ಸಣ್ಣ ಸಣ್ಣ ಪ್ಲೇಟಿಗೆ ಹಾಕೋಷ್ಟು ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿತ್ತು ಅಂತ ಅಂತಾಯಿದ್ರು ಮಕ್ಕಳು. ಅಂದರೆ ಹಿತೈಷು ಮತ್ತು ನನ್ನ ಮೈದ್ನನ ಪಾಪು ಇತ್ತಲ್ಲ, ಸೊ ಹಾಗಾಗಿ ಮಕ್ಕಳಿದ್ದಾರೆ, ಖಾರ ಕಡಿಮೆ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪನೇ ಖಾರ ಹಾಕಿದ್ದಿದ್ದಷ್ಟೇ. ಬಟ್ ಇನ್ನೊಂದು ಸ್ವಲ್ಪ ಖಾರ ಹಾಕ್ಬೋದಾಗಿತ್ತು, ಚೆನ್ನಾಗಿತ್ತು. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ನಾನು, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ. ಹಸಿಮೆಣ್ಸಿನ್ಕಾಯಿನೂ ಸಣ್ಣ ಸಣ್ಣದಾಗಿ ಪೇಸ್ಟ್ ಮಾಡಿ ಬೇಕಾದ್ರೆ ಒಂದು ಅರ್ಧ ಚಮಚ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ನೀವು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಹಳಸಿನಣ್ಣು ಅಷ್ಟೇ ತುಂಬಾ ಇಷ್ಟ, ಯಾರಿಗೆ ತಾನೇ ಇಷ್ಟ ಆಗಲ್ಲ ಹಳಸಿನಣ್ಣು ಹೇಳಿ. ಎಲ್ಲರಿಗೂ ಆಲ್ಮೋಸ್ಟ್ ಈ ಮಾವಿನ ಹಣ್ಣಿನ ಥರ ಹಳಸಿನಣ್ಣು ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ವರ್ಷದ ಮೊದಲನೇ ಹಳಸಿನಣ್ಣು ತುಂಬಾ ಚೆನ್ನಾಗಿತ್ತು. ಸೊ ಸೋಮವಾರ ಸಂಜೆ ಈ ರೀತಿ ನಾವು ಮುಗಿಸಿದ್ವಿ. ಹಾಗೆಯೇ ಇದು ಮಂಗಳವಾರ ಬೆಳಗ್ಗೆ ತಿಂಡಿಗೆ ಅತ್ತೆನೇ ಅಕ್ಕಿ ತರಿ ಎಲ್ಲ ಹಾಕಿ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿದರು. ನಮ್ಮ ಚಿಕ್ಕಮ್ಮ ಎಲ್ಲನೂ ತರಕಾರಿ ಕಟ್ ಮಾಡಿ ಕೊಟ್ಟಿದ್ದರು. ಬೇಗ ಬೇಗ ಪ್ರಿಪೇರ್ ಮಾಡಿದ್ವಿ ಅಕ್ಕಿ ತರಿ ಉಪ್ಪಿಟ್ಟು. ನಾರ್ಮಲ್ ರವೆ ಉಪ್ಪಿಟ್ಟಿಗಿಂತನೂ ಅಕ್ಕಿ ತರಿ ಉಪ್ಪಿಟ್ಟು ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಆಲ್ರೆಡಿ ನಾನು ತೋರಿಸಿದ್ದೀನಿ ಅಕ್ಕಿ ತರಿ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದು ಅಂತ. ಹಾಗಾಗಿ ಅಕ್ಕಿ ತರಿ ಉಪ್ಪಿಟ್ಟನ್ನ ನಾನಿಲ್ಲಿ ತೋರಿಸ್ತಾ ಇಲ್ಲ, ಜಸ್ಟ್ ಹೇಳಿದೆ ಅಷ್ಟೇ ಅಕ್ಕಿ ತರಿ ಉಪ್ಪಿಟ್ಟು ಮಾಡಿದರು ಅಂತ. ಮಧ್ಯಾಹ್ನಕ್ಕೆ ಅಡಿಗೆಗೆ ಮೂಲಂಗಿ ಮೆಣಸಾಳೆ ಅಂತ ಮಾಡ್ತೀನಿ ಅಂತ ಅಂದರು. ನಾನಂತೂ ಒಂದು ಸಲನೂ ಮಾಡಿರಲಿಲ್ಲ, ನೀವು ಮಾಡಿ ನಾನು ನೋಡ್ಕೋತೀನಿ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆಗೇ ಬಿಟ್ಟಿದ್ದೆ. ಸೊ ಇಲ್ಲಿ ಮೂಲಂಗಿನ ತುರಿದು ಇಟ್ಕೊಂಡಿದ್ದಾರೆ, ಒಂದು 3ರಿಂದ 4 ಮೂಲಂಗಿ. ಇದು ಮೆಣಸಾಳೆ ಮಾಡೋದಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಕರಿಬೇವು, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದಾರೆ. ಹಾಗೆಯೇ ಒಂದು 2 ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ಅವೆಲ್ಲವನ್ನು ಎಣ್ಣೆಗೆ ಹಾಕ್ತಾ ಇದ್ದಾರೆ. ಇಲ್ಲಿ ಮೂಲಂಗಿ ಏನು ತುರಿದಿಟ್ಕೊಂಡಿದ್ರಲ್ಲ ಅದನ್ನು ರಸನೆಲ್ಲ ಹಿಂಡಿ ಮೂಲಂಗಿನ ತೆಗೆದಿಟ್ಕೋತಾ ಇದ್ದೀನಿ. ರಸನೂ ಸೇರಿಸಿ ಹಾಕಿದ್ರೆ ತೆಳ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ರಸ ಹಿಂಡು, ರಸ ಏನು ಬೇಡ, ಮೂಲಂಗಿ ಬರೀ ತುರಿ ಹಾಕೋಣ ಅಂತ ಅಂದ್ರ. ಸೊ ಹಾಗಾಗಿ ಮೂಲಂಗಿದು ತುರಿದು ರಸ ಎಲ್ಲ ಹಿಂಡಿ ಇಲ್ಲಿ ನಾನು ಒಂದು ಪ್ಲೇಟ್ನಲ್ಲಿ ಇಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಮಸಾಲೆ ಖಾರ ರುಬ್ಬಿ ಇಟ್ಕೋಬೇಕು. ಆ ಖಾರಕ್ಕೆ ಅಲ್ಲಿ ರೆಡಿ ಮಾಡ್ಕೋತಾ ಇದ್ರು. ಅಷ್ಟರಲ್ಲಿ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಅರಿಶಿನ ಪುಡಿ ಎಲ್ಲನೂ ಸೇರಿಸಿದ್ದಾರೆ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸಾಸಿವೆ, ಜೀರಿಗೆನ ರುಬ್ಬೋದಕ್ಕೆ ಹಾಕಬೇಕು, ಜೀರಿಗೆ ಹಾಕಬೇಡ ಒಗ್ಗರಣೆಗೆ ಅಂತ ಅಂದಿದ್ರು. ಸೊ ಹಾಗಾಗಿ ಇಲ್ಲಿ ಜೀರಿಗೆನ ಒಗ್ಗರಣೆಗೆ ಸೇರಿಸಿಲ್ಲ. ಇವಾಗ ಇಲ್ಲಿ ಮಿಕ್ಸಿ ಜಾರಿಗೆ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿ. ಇದಷ್ಟು ಖಾರ ಇಲ್ಲ ಹಸಿರು ಮೆಣಸಿನ್ಕಾಯಿ, ಹಾಗಾಗಿ ಒಂದು 4 ಸೇರಿಸ್ತಾ ಇದ್ದಾರೆ. ಖಾರ ಇಷ್ಟಪಡೋರಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾಕೆಂದರೆ ಲಾಸ್ಟಲ್ಲಿ ಇದಕ್ಕೆ ಮೊಸರು, ಹಾಲು ಎಲ್ಲ ಮಿಕ್ಸ್ ಮಾಡ್ತೀವಿ. ಸೊ ಸ್ವಲ್ಪ ಖಾರ ಇಷ್ಟಪಡೋರಿಗೆ ಮೊಸರೆಲ್ಲ ಹಾಕಿದ ನಂತರ ಸ್ವಲ್ಪ ಖಾರ ಕಡಿಮೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಬೇಕಿದ್ದರೆ ನೀವು ಮುಂದಾಗಿ ಹಾಕ್ಕೋಬೋದು. ಒಂದು ಕಾಲು ಚಮಚಕ್ಕಿಂತ ಕಡಿಮೆ ಆಗೋಷ್ಟು ಜೀರಿಗೆನ ಸೇರಿಸ್ಬಿಟ್ಟು ಇದಕ್ಕೆ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಮತ್ತು ಒಂದು 4-5 ಎಸಳು ಬೆಳ್ಳುಳ್ಳಿನ ಹಾಕಿ ಇದಕ್ಕೆ ಮಸಾಲೆ ರುಬ್ಕೋಬೇಕು. ಕಾಯಿ ತುರಿ ಏನೂ ಹಾಕಬಾರ್ದು, ಜಸ್ಟ್ ಇಷ್ಟೇ. ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅರಿಶಿನ ಇಷ್ಟೇ, ಇನ್ನೇನು ಬೇಡ. ಸೊ ಮಸಾಲೆ ರೆಡಿ ಆಯಿತು. ಮೆಣಸಳೆಗೆ ನೀಟಾಗಿ ನುಣ್ಣದಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಫ್ರೈ ಮಾಡೋಕ್ಕೆ ಇಟ್ಟಿದ್ರು ನೋಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಮೂಲಂಗಿ ತುರಿದಿರೋ ಅಂಥದ್ದು ರಸ ಹಿಂಡಿ ಇಟ್ಟಿದ್ನಲ್ಲ, ಆ ಹಿಂಡಿರೋ ಅಂಥ ಮೂಲಂಗಿ ತುರಿನ ಇದಕ್ಕೆ ಸೇರಿಸ್ತಾ ಇದ್ದಾರೆ. ಮೂಲಂಗಿ ತುರಿ ಚೆನ್ನಾಗಿ ಫ್ರೈ ಆಗಬೇಕು, ಜೊತೆಗೆ ಮಸಾಲೆನೂ ಆ್ಯಡ್ ಮಾಡ್ತಾರೆ ಇದಕ್ಕೇ. ಸೊ ಒಟ್ಟಿಗೆ ಮಸಾಲೆನೂ ಬೇಯುತ್ತೆ, ಹಾಗೆಯೇ ಮೂಲಂಗಿ ತುರಿನೂ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸಾಮಾನ್ಯ ನಾನು ಮೂಲಂಗಿ ತಂದಾಗ ಮೂಲಂಗಿ ಬೇಳೆ ಮತ್ತು ಸಬ್ಸಿಗೆ ಸೊಪ್ಪು ಹಾಕಿ ಯಾವಾಗಲೂ ಬೇಳೆ ಸಾರೇ ಮಾಡ್ತಾಯಿದ್ದೆ. ಆಮೇಲೆ 2 ಮೂಲಂಗಿ ಸಾಕಾಗಿತ್ತು ನಮಗೆ, ಇರೋರು 3 ಜನಕ್ಕೆ ಅಷ್ಟೊಂದು ಮೂಲಂಗಿ ಏನಕ್ಕೆ ಅಂತ ಒಂದು 1/4 kg ಮಾತ್ರ ಮೂಲಂಗಿ ತರ್ತಾಯಿದ್ದಿದ್ದು. ಈ ರೆಸಿಪಿ ನನಗೆ ಹೊಸದು, ತುಂಬ ಚೆನ್ನಾಗಿತ್ತು. ಎಷ್ಟು ಸಿಂಪಲ್ ಅಡುಗೆ, ಎಷ್ಟು ಟೇಸ್ಟಿಯಾಗಿತ್ತು ಅಂತ ಅನ್ನಿಸ್ತು ನನಗೆ. ನಾನಂತೂ ಯಾವತ್ತೂ ಮಾಡಿರಲಿಲ್ಲ. ಸೊ ಇಲ್ಲಿ ನೋಡಿ, ಮೂಲಂಗಿ ತುರಿ ಹಾಕಿದ ನಂತರ ಮಸಾಲೆ ರುಬ್ಕೊಂಡಿದ್ರಲ್ಲ ಅದನ್ನು ಹಾಕಿ ಮೂಲಂಗಿ ಬೇಯೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರನ್ನು ಹಾಕಿ ಬೇಯಿಸ್ಕೋಬೇಕು ಚೆನ್ನಾಗಿ. ಮೂಲಂಗಿ ಸ್ವಲ್ಪ ಆ ಮೂಲಂಗಿ ತುರಿ ಏನು ಹಾಕಿದ್ದೀವಲ್ಲ ಅದು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇದು ಕುದ್ದಿದಾದ ನಂತರ ತಣ್ಣಗೆ ಮಾಡ್ಕೋಬೇಕು. ಪೂರ್ತಿ ಚೆನ್ನಾಗಿ ಬೇಯಿಸ್ಕೊಂಡು ಇಲ್ಲಿ ಪೂರ್ತಿ ತಣ್ಣಗೆ ಮಾಡಿ ಇಟ್ಕೊಂಡಿದ್ದಾರೆ. ನೀವು ಬರೀ ಒಂದು ಹೊತ್ತಿಗೆ ಮಾತ್ರ ಮಾಡ್ತಾಯಿದ್ದೀರಾ ಅಂದರೆ ಪೂರ್ತಿ ನಾವು ಮಾಡಿ ಒಗ್ಗರಣೆಗೆ ಏನು ಮೂಲಂಗಿ ಬೇಯಿಸಿಟ್ಕೊಂಡಿದ್ದೀವಿ ಅಷ್ಟಕ್ಕೂ ನೀವು ಮೊಸರು ಮತ್ತು ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನಾವು ಮಧ್ಯಾಹ್ನ ಮಾಡಿರೋದು ಸ್ವಲ್ಪ ರಾತ್ರಿಗೂ ಎತ್ತಿಟ್ಕೊಂಡಿದ್ದೀವಿ ನೋಡಿ. ಇಲ್ಲಿ ಬೇರೆ ಬೌಲ್ನಲ್ಲಿ ರಾತ್ರಿಗೆ ಬೇಕಾಗಿರೋಷ್ಟು ಮಾತ್ರ ಒಗ್ಗರಣೆದಲ್ಲಿ ಬೇಯಿಸ್ಕೊಂಡಿರುವಂಥ ಮೂಲಂಗಿನ ತೆಗೆದಿಟ್ಬಿಟ್ಟು ಮಧ್ಯಾಹ್ನಕ್ಕಾಗುವಷ್ಟು ಮಾತ್ರ ಆ ಒಗ್ಗರಣೆ ಇದಕ್ಕೆ ಮೊಸರು ಮತ್ತು ಹಾಲು ಎರಡೂ ಮಿಕ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಕಾಲು ಲೀಟ್ರ್ ಆಗುವಷ್ಟು ಮೊಸರನ್ನ ಹಾಕಿದ್ದಾರೆ, ಹಾಗೆಯೇ ಒಂದು ಕಾಲು ಲೀಟ್ರ್ ಆಗುವಷ್ಟು ಹಾಲು ಎರಡೂ ಸಹ ಮಿಕ್ಸ್ ಮಾಡಬೇಕು. ನೀರನ್ನು ಹಾಕೋ ಹಾಗಿಲ್ಲ. ಸೊ ನೋಡಿಕೊಂಡು ಹದ ನಿಮಗೆ ಗಟ್ಟಿ ತೆಳ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಮೊಸರು ಮತ್ತು ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರೋದು ಅಷ್ಟೇ. ಜೊತೆಗೆ ಇವಾಗ ಮೊಸರು ಮತ್ತು ಹಾಲೆಲ್ಲ ಹಾಕಿದ ನಂತರ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಕಲಿಸ್ಕೊಳ್ಳೋದು. ಮತ್ತು ಮೇಲೊಗ್ಗರಣೆ ಎಲ್ಲ ಏನು ಮಾಡೋದು ಬೇಡ, ಒಗ್ಗರಣೆನೇ ಎಲ್ಲನೂ ಬೇಯಿಸ್ಕೊಂಡಿರ್ತೀವಿ. ಈ ಮೊಸರು ಮತ್ತು ಹಾಲು ಹಾಕೋದ್ರಿಂದ ಬಿಸಿಗೆ ಹಾಕಿದ್ರೆ ಸ್ವಲ್ಪ ಒಡೊಡಕ್ಲ ಥರ ಆಗುತ್ತೆ ಅಂತ ಪೂರ್ತಿ ತಣ್ಣಗಾದ ನಂತರನೇ ಇದಕ್ಕೆ ಮೊಸರು ಮತ್ತು ಹಾಲನ್ನು ಹಾಕಬೇಕು. ಇದು ಮುದ್ದೆ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ನೈಟ್ ನಮಗೆಲ್ಲರಿಗೂ ಮುದ್ದೆ ಮಾಡಿಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು ಮುದ್ದೆ ಜೊತೆಗೆ. ಅನ್ನದ ಜೊತೆ ಅಂತೂ ಇನ್ನೂ ಸೂಪರಾಗಿತ್ತು. ಹೊಸ ರೆಸಿಪಿ ಯಾರಾದರೂ ಮಾಡ್ತಾಯಿದ್ರಾ ಈ ರೆಸಿಪಿ ಮೂಲಂಗಿ ಮೆಣಸಾಳೆ? ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ಸಖತ್ ಸಿಂಪಲ್ ಹೆಲ್ದಿ ರೆಸಿಪಿ, ಸಖತ್ ಇಷ್ಟ ಆಯಿತು. ಕೆಲವೊಮ್ಮೆ ಹಳ್ಳಿಗಳಲ್ಲಿ ಮಾಡೋಕ್ಕಂಥ ಅಡುಗೆಗಳು ನಮಗೆ ಸುಮಾರು ಗೊತ್ತೇ ಇರೋದಿಲ್ಲ. ಸೊ ಈ ರೀತಿ ನಾನೊಂದು ಹೊಸ ಅಡುಗೆನ ಕಲ್ತ್ಕೊಂಡೆ. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಸಕ್ಕತ್ತಾಗಿತ್ತು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿ ಜೊತೆ. ಅಲ್ಲಿವರೆಗೆ ಟೇಕ್ ಕೇರ್.